ವಿರುದ್ಧ ಕಾಂಗ್ರೆಸ್ ಕಿಸಾನ್ ಘಟಕ ಪ್ರೊಟೆಸ್ಟ್ ನಡೆಸಿದೆ. ಬರ ಪರಿಹಾರವನ್ನ ಶೀಘ್ರವಾಗಿ ರಿಲೀಸ್ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗಿದೆ. ಬೆಂಗಳೂರಿನ ಬಿಬಿಎಂಪಿ ಕಾರ್ಪೊರೇಷನ್ ಮುಂಭಾಗದಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಲಾಗಿತ್ತು. ಕಾರ್ಪೊರೇಷನ್ ವೃತ್ತದಲ್ಲಿ ಪ್ರೊಟೆಸ್ಟ್ ಮಾಡಲಾಯಿತು. ಇನ್ನು ಕಾಂಗ್ರೆಸ್ ಕಿಸಾನ್ ಘಟಕದ ಮುಖಂಡರು, ಕಾರ್ಯಕರ್ತರೆಲ್ಲರೂ ಸೇರಿ ಪ್ರೊಟೆಸ್ಟ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ರೂ ಕೂಡ ಬರ ಪರಿಹಾರವನ್ನ ನೀಡಿಲ್ಲ ಅಂತ ಹೇಳಿ ಪ್ರತಿಭಟನಾ ನಿರತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಕ್ಕೂಟ ವ್ಯವಸ್ಥೆಗೆ ಬಿಜೆಪಿ ಸರ್ಕಾರ ಗೌರವ ಕೊಡ್ತಿಲ್ಲ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ರು. ಪ್ರತಿಭಟನೆಗೆ ಅನುಮತಿ ಪಡೆದಿಲ್ಲ ಅಂತ ಹೇಳಿ ಈ ಮಧ್ಯೆ ಪೊಲೀಸರು ಎಲ್ಲ ಪ್ರತಿಭಟನಾ ನಿರತರನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ನಿನ್ನೆ ವಿಧಾನಸೌಧದ ಮುಂಭಾಗ ಸಿಎಂ ಸಿದ್ದು, ಸುರ್ಜೇವಾಲಾ ಅವರು ಕೂಡ ಪ್ರತಿಭಟಿಸಿದ್ರು. ಬರ ಪರಿಹಾರ ರಿಲೀಸ್ ಆಗೋವರೆಗೂ ಧರಣಿ ಸರಣಿ ಧರಣಿಯನ್ನ ಕೂಡ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡ್ತಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯ ಹಾಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಬರ ಪರಿಹಾರವನ್ನ ಶೀಘ್ರವಾಗಿ ರಿಲೀಸ್ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ಕೆಪಿಸಿಸಿ ಕಿಸಾನ್ ಘಟಕದ ವತಿಯಿಂದ ಕೂಡ ಪ್ರೊಟೆಸ್ಟ್ ಅನ್ನ ಮಾಡಲಾಯಿತು. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಪ್ರತಿಭಟನಾಕಾರರು ಆಗ್ರಹಿಸಿದ್ರು ಕೇಂದ್ರ ಸರ್ಕಾರಕ್ಕೆ ಆದಷ್ಟು ಬೇಗ ಬರ ಪರಿಹಾರವನ್ನ ರಿಲೀಸ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಸರಣಿ ಧರಣಿಗಳನ್ನ ಮಾಡ್ತೀವಿ ಅಂತ ಹೇಳಿ. ಈ ಸಂದರ್ಭದಲ್ಲಿ ಪ್ರತಿಭಟನೆಗೆ ಅನುಮತಿಯನ್ನ ಪಡೆದುಕೊಂಡಿಲ್ಲ ಅಂತ ಹೇಳಿ ಪೊಲೀಸರು ಪ್ರತಿಭಟನಾ ನಿರತರನ್ನ ವಶಪಡಿಸಿಕೊಂಡಿದ್ದಾರೆ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಕರ್ನಾಟಕದಲ್ಲಿ ವಿಪರೀತ ಮಳೆ ಇದಾಗಿ ಬರ ಇದೆ, ರೈತರಿಗೆ ಕೊಡ್ತಕ್ಕಂಥ ಪರಿಹಾರ ನಿಧಿ, ಬೆಳೆ ಹಾನಿ ನಿಧಿಯನ್ನು ಇಮಿಡಿಯೇಟ್ ರಿಲೀಸ್ ಮಾಡಿ ಅಂತೇಳಿ. ಆದರೂ ಮೂರು ನಾಲ್ಕು ತಿಂಗಳಿಂದ ಆ ರಿಲೀಸ್ ಮಾಡ್ತಕ್ಕಂಥ ತಾರತಮ್ಯಕ್ಕೆ ಇವ್ರು ಹೋಗಲಿಲ್ಲ. ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ನಾಯಕರು ಹೂಡಿರ್ತಕ್ಕಂಥ ದಾವೆ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಚೀಮಾರಿ ಹಾಕೋ ಮುಖಾಂತರ ಒಂದು ಕೇಂದ್ರದ ಸರ್ಕಾರಕ್ಕೆ ಆರು ದಿನದೊಳಗೆ ಕರ್ನಾಟಕ ರಾಜ್ಯದ ಬೆಳೆ ಪರಿಹಾರವನ್ನು ವಿತರಣೆ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿದೆ. ಆದರೂ ಲಜ್ಜೆ ಕೆಟ್ಟಿದೆ. ಚುನಾವಣೆದು ಆಯೋಗದ ಬಗ್ಗೆ ದೂರಿದ್ರು, ಚುನಾವಣೆ ಆಯೋಗನೂ ಸಹ ಇವತ್ತು ಎನ್ ಒ ಸಿ ಕೊಟ್ಟಿದೆ, ನಮ್ದು ಯಾವುದೋ ಅಭ್ಯಂತರ ಇಲ್ಲ ಈ ಬರ ಪರಿಹಾರ ಕರ್ನಾಟಕ ರಾಜ್ಯಕ್ಕೆ ರಿಲೀಸ್ ಮಾಡೋಕ್ಕೆ ಅಂತ. ಇವತ್ತಿಗೆ ಐದು ದಿನ ಆಯಿತು. ಯಾವುದೇ ಒಂದು ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟ ಮೇಲೆ ಎರಡನೇ ದಿನಕ್ಕೆ ಟಿಪ್ಪಣಿ ಹೊರಡ್ತದೆ ಕೇಂದ್ರ ಸರ್ಕಾರದಿಂದ, ಮೂರು ಅಥವಾ ನಾಲ್ಕನೇ ದಿನಕ್ಕೆ ರಾಜ್ಯ ಸರ್ಕಾರಕ್ಕೆ ಆ ಟಿಪ್ಪಣಿ ಮುಟ್ತದೆ. ಇವತ್ತು ಐದನೇ ದಿನ ಆದರೂ ಈ ಟಿಪ್ಪಣಿ ಮುಟ್ದಿರ್ತಕ್ಕಂಥ ಕಾರಣದಿಂದ ಇವತ್ತು ರಾಜ್ಯಾದ್ಯಂತ ನಮ್ಮ ಕಿಸಾನ್ ಕಾಂಗ್ರೆಸ್ ನಾಯಕರ ನೇತೃತ್ವದಲ್ಲಿ ಇವತ್ತು ರೈತರು ಇಲ್ಲಿ ಬಂದಿದ್ದಾರೆ. ಒಂದು ದೊಡ್ಡ ಚಳುವಳಿ ಇಲ್ಲಿ ನಡೆಸ್ತಕ್ಕಂಥ ಒಂದು ತಯಾರಿಯನ್ನು ಮಾಡಿದ್ದೀವಿ.
ಅದೇ ಒಂದು ವಾರದೊಳಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರಲ್ವ, ವೆಯ್ಟ್ ಮಾಡ್ಬೋದಿತ್ತು ಅಂತ.
ಅಲ್ಲ, ಖಂಡಿತ ನಿನ್ನೆ ಅಥವಾ ಈಗಲೂ ಈಗಲೂ ಟಿಪ್ಪಣಿ ಬಂದರೆ ವಾಪಸ್ ತಗೊಂತೀವಿ. ಕೇಂದ್ರ ಸರ್ಕಾರದ ಒಂದು ನಿಯಮಾವಳಿ ಪ್ರಕಾರ ಟಿಪ್ಪಣಿಗಳನ್ನ ಅವರು ಯಾವುದೇ ಕೋರ್ಟ್ ಆದೇಶ ಮಾಡಿದಂಥ ಸಂದರ್ಭದಲ್ಲಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಟಿಪ್ಪಣಿ ರೆಡಿ ರೆಡಿ ಮಾಡ್ಬೇಕು. ಸುಪ್ರೀಂ ಕೋರ್ಟಿಗೆ ಅಷ್ಟು ವ್ಯಾಲ್ಯೂ ಇದೆ. ಇವ್ರು ಸುಪ್ರೀಂ ಕೋರ್ಟ್ನು ದಿವಾಳಿ ಮಾಡ್ತಾರೆ, E D, C B I, E D ನಮ್ಮ ಮುಖ್ಯಮಂತ್ರಿಗಳಲ್ಲಿ ದೆಹಲಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಕೇಜ್ರಿವಾಲ್ನ, ಸೊರೇನ್ನ, ಅಂತಂಥ ಮುಖ್ಯಮಂತ್ರಿಗಳ ಇತಿಹಾಸದಲ್ಲಿ ಯಾವುದು ಕನ್ವಿಕ್ಷನ್ ಆಗಿರಲ್ಲ ಅಂಥವ್ರನ್ನ ತಗೊಂಡು ಜೈಲಿಗೆ ಹಾಕ್ತಕ್ಕಂಥ ವ್ಯವಸ್ಥೆ ಈ ಮೋದಿಯ ಬಿ ಜೆ ಪಿ ಸರ್ಕಾರ ಮಾಡ್ತಿದೆ. ಇಂಥದ್ದೆಲ್ಲ ನೋಡಿದ್ರೆ ಇವ್ರು ಬರ ಪರಿಹಾರ ನಾವು ಹೋರಾಟ ಮಾಡಿದ್ರೆ ಕೊಡ್ತಾರ, ನ್ಯಾಯಾಲಯ ಹೇಳಿದ್ರು ಸಹ ಕೊಡ್ತಾರ ಅಂತ ದೊಡ್ಡ ಅನುಮಾನ ನಮಗೆ ಶುರುವಾಗಿದೆ.